ಕೃಷ್ಣ ಮಾಸಡಿ ಅಂತ ಆವಾಗಲೂ ಬರಿತಾ ಇದ್ರು, ನಮ್ಮ ಜೊತೆಗೆ ಈಗಲೂ ಬರೀತಾರೆ, ಅವರು ಸಿನಿಮಾ ಮಾಡಿದ್ರು. ಅವರು ಒಂದ್ಸಲ ಬರೆದಿದ್ರು ಪ್ರಜಾವಾಣಿಯಲ್ಲಿ, ಕೃಷ್ಣ ಮಾಸಡಿ, ನಮಗೆ ಕ್ರಾಂತಿಯ ಪಾಠ ಹೇಳಿಕೊಟ್ಟವರೆಲ್ಲ ಒಬ್ಬರು ಕಾಗೆ ಗುಬ್ಬಿ ಫೋಟೋ ಹೊಡ್ಕೊಂಡು ಹೋದರು, ಇನ್ನೊಬ್ಬರು ಪತ್ರಿಕೆ ತಗೊಂಡು ಸಿನಿಮಾ ಮಾಡಿದ್ರು ಅಂತ ಲಂಕೇಶ್ ಮತ್ತು ತೇಜಸ್ವಿ ಬಗ್ಗೆ ಅವರು ಆಡಿಕೊಂಡಿದ್ದು, ಒಬ್ಬ ಹತಾಶ ಸ್ಟೂಡೆಂಟ್ ಆಗಿ ಹೇಳಿದರು. ಸೊ ನಾನು ಅದನ್ನು ಅಲ್ಲಿ ಹೇಳಿದೆ, ಸರ್ ಹೀಗೆ ನಿಮ್ಮ ಬಗ್ಗೆ ಒಂದಿಷ್ಟು ನಿಮ್ಮಿಂದ ಪ್ರೇರಿತರಾದವರ ಅಭಿಪ್ರಾಯ ಇದೆ, ಪ್ರೇರಿತರಾದವರ ಸಣ್ಣ ತಕರಾರಿದೆ, ನೀವು ಯಾಕೆ ಏನೂ ಮಾತಾಡ್ತಾ ಇಲ್ಲ, ಏನೂ ಮಾತಾಡ್ತಾ ಇಲ್ಲ ಅಂತ. ಆಗ ಅವ್ರು ಹೇಳಿದ್ರು, ಮಾತಾಡದೇ ಇರೋದು ಮೌನ, ಅದೂ ಕೂಡ ಒಂದು ಮಾತು ಅನ್ನೋದು ಇವರಿಗೆ ಯಾವಾಗಪ್ಪ ಗೊತ್ತಾಗತ್ತೆ ಅಂತ ಹೇಳಿದ್ರು ಅವರು. ಎಲ್ರಿಗೂ ನಮಸ್ಕಾರ. ತೇಜಸ್ವಿ ಎನ್ನುವಂಥ ಒಂದು ವಿಶಿಷ್ಟವಾದ ಒಂದು ಆವರಣದಲ್ಲಿ ಉಸಿರಾಡಿಕೊಂಡೇ ಬಂದವರು ನಾವು. ಈಗ ಆ ಒಂದು ಆವರಣದ ಆಚರಣೆ ಇದು ಒಂದು ಸೆಲೆಬ್ರೇಷನ್, ಅದು ಅವರ ಪುಸ್ತಕಗಳ ಅರ್ಪಣೆಯ ಮೂಲಕ, ಅದು ಬಹಳ ಮಹತ್ವದ್ದು. ಇವತ್ತು ಲೈಬ್ರರಿಗಳಿದ್ದ ಜಾಗಗಳಲ್ಲೆಲ್ಲ ಜಿಮ್ಗಳು ಬರ್ತಾ ಇವೆ. ಅಂಥ ಕಾಲದಲ್ಲಿ ನಾವಿದ್ದೇವೆ. ಪುಸ್ತಕ ಅಥವಾ ಬುಕ್ ಅಂದರೆ ಬರೀ ಪಾಸ್ಬುಕ್ಕು ಅಥವಾ ಫೇಸ್ಬುಕ್ಕು, ಅದೆರಡೇ ಪುಸ್ತಕ ಅನ್ನುವಂಥ ಒಂದು ಮೂಢನಂಬಿಕೆಯೂ ಚಾಲ್ತಿಯಲ್ಲಿ ಬರ್ತಾ ಇದೆ. ಅಂಥ ಕಾಲದಲ್ಲಿ ನಿಜವಾದ ಪುಸ್ತಕದ ಪ್ರೀತಿ, ಆ ಮೂಲಕ ಬದುಕಿನ ಕಿಟಕಿಗಳನ್ನು ತೆರೆಯೋದು, ಆ ಒಂದು ಒಂದು ನಿಜವಾದ ವಾಸ್ತವದ ಒಂದು ಪುಸ್ತಕದ ಒಂದು ಅರ್ಪಣೆ ಇದೆಯಲ್ಲ, ಭಾಳ ಮಹತ್ವದ್ದು. ಅದು ತೇಜಸ್ವಿ ಅಂಥ ಮಹಾಚೈತನ್ಯದ ಅದ್ಭುತ ಪ್ರೀತಿಯ ವ್ಯಕ್ತಿತ್ವದ ಪುಸ್ತಕಗಳ ಅರ್ಪಣೆ ಇವತ್ತು ಆಗ್ತಿರೋದು ಭಾಳ ಮಹತ್ವದ ವಿಷಯ. ಇಲ್ಲಿರೋರೆಲ್ಲ ಅವರಿಗೆ ನನಗಿಂತ ಹೆಚ್ಚು ಆಪ್ತ ಒಡನಾಡಿಗಳು. ಒಂದು ಲೋಕಾಭಿರಾಮವಾದಂಥ ಒಂದು ಸಂವಾದ ಇರುತ್ತೆ ಅಂತ ಹೇಳಿ ನಾನು ಸುಮ್ಮನೆ ಬಂದಿದ್ದೆ, ಆರಂಭ ಮಾಡಬೇಕು ಅಂತ ಹೇಳಿಬಿಟ್ರು. ಅದು ಸ್ವಲ್ಪ ಕಷ್ಟ, ನಾನು ಓಪನಿಂಗ್ ಬ್ಯಾಟ್ಸ್ಮನ್ ಆಗಿ ಕಷ್ಟ ಯಾವಾಗಲೂ ನನಗೆ. ಆದರೆ ಕೆಂಜಿಗೆಯವರಿದ್ದಾರೆ, ಅವರ ಮಗ ಪುಣ್ಯಕ್ಕಿಲ್ಲಿಲ್ಲ ಬೌಲಿಂಗ್ ಮಾಡಲಿಕ್ಕೆ, ಹೀಗಾಗಿ ನಾನು ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ ನಾನು. ರಾಮನ್ ಇಫೆಕ್ಟ್ ಅಂತ ಹೇಳ್ತಾರೆ ಸೈನ್ಸಲ್ಲಿ, ಹಾಗೆ ನಮ್ಮ ಕನ್ನಡಿಗರ ಮೇಲೆ ಆಗಿರೋ ತೇಜಸ್ವಿ ಇಫೆಕ್ಟ್ ಇದು ಒಂದು. ಅದು ಎಲ್ಲ ಮೂರು ತಲೆಮಾರುಗಳಿಂದ ತೇಜಸ್ವಿ ಅನ್ನುವಂಥ ಒಂದು ವಿಶಿಷ್ಟ ವ್ಯಕ್ತಿಯ ಸಂವೇದನೆಯ ಒಂದು ಆವರಣದಲ್ಲಿ ನಾವೆಲ್ಲ ಬೆಳೆದವರು. ಅವ್ರ ಜೊತೆ ನಂದು ಫಸ್ಟ್ ಒಡನಾಟ ಎಲ್ಲ ಪರೋಕ್ಷ ಒಡನಾಟ, ಪ್ರತ್ಯಕ್ಷ ಒಡನಾಟ ಬಹಳ ಕಡಿಮೆ. ಪ್ರತ್ಯಕ್ಷ ಒಡನಾಡಿಗಳೆಲ್ಲ ಇಲ್ಲಿದ್ದಾರೆ. ನಂದು ಪರೋಕ್ಷ, ಅವರ ತುಷಾರದಂಥ ಪತ್ರಿಕೆಯಲ್ಲಿ ಅವರು ಬರೀತಿದ್ದಂಥ ಚಿತ್ರ ಮತ್ತು ಅದರ ಟಿಪ್ಪಣಿಗಳು, ಆಮೇಲೆ ತುಷಾರದಲ್ಲಿ ಅವರು ಬರೆದಿದ್ದ ಕ್ರಾಂತಿಯ ಅಂತರಂಗ ಎನ್ನುವಂಥ ಒಂದು ಸಚಿತ್ರ ಲೇಖನ, ಉತ್ತರ ಕರ್ನಾಟಕದ ದಾರುಣ ಬಡತನದ ದಾರುಣ ಬಿಸಿಲಿನ ದಾರುಣ ಚಪ್ಪಡಿ ಕಲ್ಲಿನ ಮನೆಗಳ ನಡುವಿನ ಚಿತ್ರಗಳ ಜೊತೆಗೆ ಅವರು ಬರೆದಂಥ ಒಂದು ಲೇಖನ, ಇವು ನನ್ನ ನಮ್ಮ ಮನಸ್ಸುಗಳನ್ನು, ನನ್ನ ವಾರಿಗೆಯವರ ಮನಸ್ಸುಗಳನ್ನು ಇನ್ನಿಲ್ಲದಂತೆ ತೆರೆದಂಥವು. ಆಮೇಲೆ ಎಂಬತ್ತರ ದಶಕದಲ್ಲಿ ಜಾಗೃತ ಸಮ್ಮೇಳನ ಅಂತ ಆಯಿತು ಇಲ್ಲೇ ಇದೇ ಜಾಗದಲ್ಲಿ. ಅದಕ್ಕೆ ನಾನು ಬಾಂಬೆಯಲ್ಲಿ ಆವಾಗ ಕೆಲಸ ಮಾಡ್ತಿದ್ದೆ, ಆವಾಗ ಅಲ್ಲಿಂದ ಬಂದಿದ್ದೆ. ನಮಗೆಲ್ಲ ಲಂಕೇಶು, ತೇಜಸ್ವಿ, ಕೀರಂ ಇವ್ರನ್ನೆಲ್ಲ ನೋಡೋದಂದರೆ ಒಂಥರ ತೀರ್ಥಕ್ಷೇತ್ರಗಳಿಗೆ ಹೋದಂಗೆ. ಸೊ ಆ ಅವರನ್ನು ಫಸ್ಟ್ ನಾನು ನೋಡಿದ್ದು ಆಗ.
ಆಗ ಅವ್ರನ್ನ ಭೇಟಿಯಾದಾಗ ನಾನು ಸ್ವಲ್ಪ ಕುಂಟುತ್ತಾ ಇದ್ದೆ. ಇಲ್ಲಿ ಇಲ್ಲಿ ಹೊರಗಡೆನೆ ಆ ಹಿಂಭಾಗದಲ್ಲಿ ಓಪನ್ ಏರ್ ಸ್ಟೇಡಿಯಂ ಇದೆಯಲ್ಲ, ಅಲ್ಲಿ ಸ್ವಲ್ಪ ಕುಂಟುತ್ತಾ ಹೋಗ್ತಾ ಇದ್ದೆ. ನನಗೆ ಇದು ಅದು ಹಿಮ್ಮಡದ ನೋವಿತ್ತು ಆವಾಗ. ಏನಾಯ್ತು ನಿನಗೆ ಅಂತ ಕೇಳಿದ್ರು. ನಾನು ಹೀಗೆ, ನಾನು ಅವ್ರ ಹತ್ರ ನಿಮ್ಮ ಸಾಹಿತ್ಯ ನನಗೆ ಹೀಗೆ ಮಾಡಿದೆ, ಹಾಗೆ ಮಾಡಿದೆ, ನಿಮ್ಮ ಸಾಹಿತ್ಯ ಹಾಗೆ, ನಾನು ಹೀಗೆ ಬರೆಯುತ್ತಿದ್ದೇನೆ ಅಂತೆಲ್ಲ ಮಾತಾಡಬೇಕು ಅಂತ ಹೋದರೆ ಅರ್ಧ ಗಂಟೆ ನನ್ನ ಹಿಮ್ಮಡದ ಬಗ್ಗೆ ಮಾತಾಡಿದ್ರು ಅವರು. ಆ ನೋವನ್ನು ಹೇಗೆ ಬಗೆಹರಿಸ್ಬೋದು, ಅದಕ್ಕೆ ಯಾವುದೋ ಒಂದು ಬಳ್ಳಿ ಸಿಗ್ತದೆ, ಅದು ಹೀಗಿದೆ, ಅದು ಈಗ ಸಿಗೋದಿಲ್ಲ, ಮಳೆಗಾಲ ಆದ ನಂತರ ಹುಡುಕಬೇಕು, ಅದನ್ನು ಹುಡುಕೋದು ಬಹಳ ಕಷ್ಟ, ಯಾಕಂದರೆ ಅದೇ ಥರದ ಬಳ್ಳಿಗಳು ನೂರಾರು ಇರ್ತವೆ, ಹೀಗಾಗಿ ನೀನು ತುಂಬ ಕೇರ್ಫುಲ್ಲಾಗಿರಬೇಕು, ಹಾಗೆ ಹೀಗೆ ಅಂಥೇಳಿ. ಆಮೇಲೆ ನಾನು ಹೋದ್ಮೇಲೆ ಅವರಿಗೊಂದು ಒಂದು ಪುಸ್ತಕ ಕೊಟ್ಟು ಹೋಗಿದ್ದೆ ಅವರಿಗೆ. ಹೋದ್ಮೇಲೆ ಈ ಪುಸ್ತಕ ಕೊಟ್ಟರಾಗಲಿಲ್ಲ, ಅವ್ರು ಓದಿದಾರೋ ಇಲ್ವೋ ಅಂತ ಒಂದು ನಮಗೆ ಶಂಕೆ ಇರ್ತದೆ, ಯಾಕಂದರೆ ಅವರಿಗೆ ಸಾವಿರಾರು ಜನ ಪುಸ್ತಕ ಕೊಡ್ತಿರ್ತಾರೆ. ನಾನು ಹೋಗಿ ಒಂದು ಪತ್ರ ಬರೆದಿದ್ದೆ, ಪುಸ್ತಕ ಓದಿದಿರೋ ಅಂತ, ಒಂದೆರಡು ಕತೆ ಓದಿದ್ದೀನಿ, ಚೆನ್ನಾಗಿದೆ, ನಿನ್ನ ಕಾಲು ನೋವು ಹೇಗಿದೆ ಅಂತ ಬಂದರು. ಇದು ತೇಜಸ್ವಿ ಅಂದರೆ ಉತ್ತ ಉಳಿದವರಾದರೆ ನನ್ನ ಬರವಣಿಗೆ ಅಂದರೆ ಕನ್ವೆ ಟಿಪಿಕಲ್ ಸಾಹಿತಿಗಳಾದರೆ ತನ್ನ ಬರವಣಿಗೆ ಹೇಗಿದೆ, ನಿನಗೆ ಹೇಗೆ ಅನಿಸುತ್ತೆ, ಆ ಥರದ್ದೆಲ್ಲ ಇರ್ತಿತ್ತು. ಹೀಗಾಗಿ ಒಂದು ರೀತಿ ಆಮೇಲೆ ನನ್ನ ಅವರ ಮೊದಲ ಒಂದು ರೀತಿ ಸೋಷಿಯಲ್ ಒಡನಾಟ ಸ್ಟೇಜ್ ಮೇಲೆ ಈ ಶಂಕರ್ ಅವರ ಕೃಪೆಯಿಂದ ಇಲ್ಲಿ ಚಿತ್ರಕಲಾ ಪರಿಷತ್ನಲ್ಲಾಯಿತು. ಅದು ಕೂಡ ಇಪ್ಪತ್ತು ವರ್ಷದ ಹಿಂದೆ. ಫಸ್ಟ್ ಟೈಮ್ ಅವರು ಬಂದು ಜನರ ಎದುರು ಅವ್ರ ಜೊತೆಗೆ ಒಂದು ಸಂವಾದ. ನಾನು ಭಾಳ ಕಂಗಾಲಾಗಿಬಿಟ್ಟಿದ್ದೆ ಅವಾಗ, ಯಾಕಂದರೆ ನಮ್ಮ ಆರಾಧ್ಯ ದೇವ ಅವರು, ಅವ್ರ ಜೊತೆಗೆ ಒಂದು ಬಹಿರಂಗ ಸಂವಾದ ಮಾಡೋದು ಅಂದರೆ ಆ ಭಯ ಮತ್ತು ಭಕ್ತಿ ಇರುತ್ತೆ ನೋಡಿ, ಅದರ ಪರ್ಸಂಟೇಜ್ ಸರಿ ಇರಬೇಕಾಗತ್ತೆ ಯಾವಾಗಲೂ. ಒಂದು ಜಾಸ್ತಿ ಕಡಿಮೆ ಆದರೂ ನಾವು ಮಂಗಗಳ ಥರ ಆಗಿಬಿಡ್ತೀವಿ. ಭಯ ಜಾಸ್ತಿಯಾಗಿ ಭಕ್ತಿ ಕಡಿಮೆ ಆದರೂ ಹಾಗೆ ಆಗುತ್ತೆ, ಭಕ್ತಿ ಜಾಸ್ತಿಯಾಗಿ ಭಯ ಕಡಿಮೆ ಆದರೂ ಹಾಗೆ ಆಗುತ್ತೆ. ಆದರೂ ನಾನು ಕಷ್ಟಪಟ್ಟು ಒಂದಿಷ್ಟು ಅವರ ಸಂವಾದ ಮಾಡಿದೆ ಆವಾಗ. ಅದರಲ್ಲಿ ಒಂದಷ್ಟು ಇಂಟ್ರೆಸ್ಟಿಂಗ್ ಆದ ಘಟನೆ ನಡೀತು. ಅವರಿಗೆ ನಾನು ಪ್ರಶ್ನೆ ಕೇಳ್ತಿದ್ದೆ ಮತ್ತು ಪ್ರೇಕ್ಷಕರಿಂದ ಚೀಟಿಗಳು ಬರ್ತಿದ್ವು. ಅವರು ಪ್ರಶ್ನೆಗಳಿಗೆ ಉತ್ತರ ಕೊಡುವಾಗ ನಾನು ಆ ಚೀಟಿಗಳನ್ನು ನೋಡ್ತಾ ಇರ್ತಿದ್ದೆ, ಮುಂದೆ ಯಾವ ಕೇಳೋದು ಯಾವ್ದು ಕೇಳೋದು ಅಂತ. ಅವರು, ಏ ಮಾರಾಯ ಪ್ರಶ್ನೆ ಕೇಳಿದೀಯಾ, ಇಲ್ಲಿ ನೋಡು, ನನ್ನ ಮುಖ ನೋಡು, ಉತ್ತರ ಕೇಳು, ಆಮೇಲೆ ಆ ಚೀಟಿ ಹುಡುಕು ಅಂದರು. ಸೊ ಅದು ಒಂಥರ ನನ್ನನ್ನು ಕಿವಿ ಹಿಂಡ್ದಂಗಿತ್ತು ಅವರು. ಆಮೇಲೆ ನಡುವೆ ಒಂದು ಕಡೆ ನೀನು ಆ ಫೋಟೋಗ್ರಾಫಿ ಬಗ್ಗೆ ಮಾತಾಡ್ತಾ ಇದ್ವಿ ನಾವು, ಫೋಟೋಗ್ರಾಫಿ, ಅವರ ಫೋಟೋಗ್ರಾಫಿಯ ಹವ್ಯಾಸದ ಬಗ್ಗೆ. ನೀನು ಡಾರ್ಕ್ ರೂಮಲ್ಲಿ ಯಾವತ್ತಾದರೂ ಕೆಲಸ ಮಾಡಿದೀಯಾ ಅಂತ ಕೇಳಿದ್ರು. ಅಲ್ಲೇ ನಾನು ಫೋಟೋಗ್ರಾಫಿ ಮಾಡಿಲ್ಲ ಅಂದೆ. ಅವರಿಗೆ ಒಂಥರ ಅದು ನನ್ನ ಸಣ್ಣ ಪೋಲಿ ಟಿಂಜ್ ಆಫ್ that ಇದು ಇದು ಆಗಲಿಲ್ಲ ಅವರಿಗೆ, ವ್ಯಂಗ್ಯ ಆಗಲಿಲ್ಲ. ಅವರೊಂಥರ ನೋಡಿದ್ರು. ನನಗೆ ಇನ್ನೂ ನನಗೆ ಅದು ಬಾಧಿಸ್ತಾ ಇದೆ, ನಾನು ಆ ಥರ ಸ್ವಲ್ಪ ಸಲಿಗೆ ತಗೊಂಡು ಆ ಥರದ ವಿನೋದ ಮಾಡಬಾರ್ದಿತ್ತು ಅಂತ. ಅವರ ಒಂದು ನೋಡಿ, ಒಂದು ಮೌನದ ಮಹಾ ತವರು ಮನೆ ಅಂತ ಅವರು. ಆವಾಗ ಅದು ಒಂದು ಪ್ರಶ್ನೆ ಕೇಳಿದೆ ನಾನು, ಏನು ಅಂದರೆ ಅವರು ಕನ್ನಡದ ಈ ಸಮಾಜಶೀಲ ಆಂದೋಲನದ ಮುಂಚೂಣಿಯ ಬರಹಗಾರರ ಸಾಲಿನಲ್ಲಿದ್ದವರು, ಎಲ್ಲರಿಗೂ ಸ್ಫೂರ್ತಿ ಕೊಟ್ಟವರು.
ಹಠಾತ್ತನೆ ಕೃಷ್ಣ ಮಾಸಡಿ ಅಂತ ಆವಾಗಲೂ ಬರೀತಾ ಇದ್ರು, ನಮ್ಮ ಜೊತೆಗೆ ಈಗಲೂ ಬರೀತಾರೆ, ಅವರು ಸಿನಿಮಾ ಮಾಡಿದ್ರು. ಅವರು ಒಂದ್ಸಲ ಬರೆದಿದ್ರು ಪ್ರಜಾವಾಣಿಯಲ್ಲಿ, ಕೃಷ್ಣ ಮಾಸಡಿ, ನಮಗೆ ಕ್ರಾಂತಿಯ ಪಾಠ ಹೇಳಿಕೊಟ್ಟವರೆಲ್ಲ ಒಬ್ಬರು ಕಾಗೆ ಗುಬ್ಬಿ ಫೋಟೋ ಹೊಡ್ಕೊಂಡು ಹೋದರು, ಇನ್ನೊಬ್ಬರು ಪತ್ರಿಕೆ ತಗೊಂಡು ಸಿನಿಮಾ ಮಾಡಿದ್ರು ಅಂತ ಲಂಕೇಶ್ ಮತ್ತು ತೇಜಸ್ವಿ ಬಗ್ಗೆ ಅವರು ಆಡಿಕೊಂಡಿದ್ದು, ಒಬ್ಬ ಹತಾಶ ಸ್ಟೂಡೆಂಟ್ ಆಗಿ ಹೇಳಿದರು. ಸೊ ನಾನು ಅದನ್ನು ಅಲ್ಲಿ ಹೇಳಿದೆ, ಸರ್ ಹೀಗೆ ನಿಮ್ಮ ಬಗ್ಗೆ ಒಂದಿಷ್ಟು ನಿಮ್ಮಿಂದ ಪ್ರೇರಿತರಾದವರ ಅಭಿಪ್ರಾಯ ಇದೆ, ಪ್ರೇರಿತರಾದವರ ಸಣ್ಣ ತಕರಾರಿದೆ, ನೀವು ಯಾಕೆ ಏನೂ ಮಾತಾಡ್ತಾ ಇಲ್ಲ, ಏನೂ ಮಾತಾಡ್ತಾ ಇಲ್ಲ ಅಂತ. ಆಗ ಅವ್ರು ಹೇಳಿದ್ರು, ಮಾತಾಡದೇ ಇರೋದು ಮೌನ, ಅದೂ ಕೂಡ ಒಂದು ಮಾತು ಅನ್ನೋದು ಇವರಿಗೆ ಯಾವಾಗಪ್ಪ ಗೊತ್ತಾಗತ್ತೆ ಅಂತ ಹೇಳಿದ್ರು ಅವರು. ಯಾಕಂದರೆ ಎಲ್ಲ ವಿಷಯದಲ್ಲೂ ಮಾತಾಗೋದಿಲ್ಲ, it will kill the purpose. ಅದು ಒಂದು ಕೆಲವೊಂದು ವಿಷಯಗಳನ್ನು ಬೇರೆ ರೀತಿಯಲ್ಲಿ ನಾವು ನಮ್ಮ ಪ್ರೊಟೆಸ್ಟಿಗೆ ಬೇರೆ ಬೇರೆ ಆಯಾಮಗಳು ಇರ್ತವೆ. ಈಗ ನನ್ನ ಮೌನಕ್ಕೂ ಮೌನವೂ ಕೂಡ ಒಂದು ಮಾತು ಅಂತ ನಾನು ಮಾತಾಡಿಕೊಂಡೇ ಹೇಳಬೇಕಾಯ್ತಲ್ಲಪ್ಪ ಅಂದರು. ಅಂದರೆ ಅದು ಒಂದು ರೀತಿಯ ಅವರ ವಿಶಿಷ್ಟವಾದಂಥ ಇದು. ಆಮೇಲೆ ನೋಡಿ, ಮಾತೇ ಜ್ಯೋತಿರ್ಲಿಂಗ ಅನ್ನೋದನ್ನು ನೆಚ್ಚಿಕೊಂಡಂಥ ಲೇಖಕರಾದ ಅವರು ಅಥವಾ ಎಲ್ಲ ಲೇಖಕರು, ಅವರು ಮೌನವನ್ನು ನೆಚ್ಚಿಕೊಂಡ ಹವ್ಯಾಸಕ್ಕೆ ಮೊರೆ ಹೋದರು. ಒಂದು ಫೋಟೋಗ್ರಾಫಿ, ಅದು ವೈಲ್ಡ್ ಫೋಟೋಗ್ರಾಫಿ, ಕೃಪಾಕರ್ ಸೇನಾನಿ ಇದ್ದಾರೆ. ಅಲ್ಲಿ ಮಾತು ಅನ್ನೋದು ಶತ್ರು, ಗಾಳ ಹಾಕೋದು, ಅಲ್ಲೂ ಕೂಡ ಮಾತು ಅನ್ನೋದು ಶತ್ರು. ಮಾತಾಡಿದ್ರೆ ಮೀನು ಬರಲ್ಲ ಅಲ್ಲಿ. ಹಾಗೆ ಆದರೆ ಏನು ಬರುತ್ತೆ ಏನು ಸಿಗತ್ತೆ ಅನ್ನೋದು ಗೊತ್ತಿಲ್ಲ. ಒಂದು ರೀತಿಯ ಒಂದು ಎನಿಗ್ಮೆಟಿಕ್ ಆದಂಥ, ಅನ್ನೋನ್ ಆದಂಥ, ವಿಸ್ಮಯಕಾರಿಯಾದಂಥ ಬದುಕಿನ ಹೊಸ ಸರಳ ಸಹಜ ಸತ್ಯಗಳಿಗೆ ಕೂತು ಗಾಳ ಹಾಕಿಕೊಂಡು ಕೂತಂಥ ವ್ಯಕ್ತಿಯವರು. ಹೀಗಾಗಿ ನನಗೆ ಅದು ಬಹಳ ಆ ಒಂದು ಅವರ ವ್ಯಕ್ತಿತ್ವದೊಳಗಿನ ಮೌನ ಇದೆಯಲ್ಲ, ಈಗ ಸೈಲೆನ್ಸಿಗೆ ಯಾರಾದರೂ ನೀನು ನೀನು ಎಲ್ಲಿ ವಾಸ ಮಾಡಬೇಕು ಅಂತ ಇಷ್ಟಪಡ್ತೀಯ ಅಂತ ಮೌನಕ್ಕೆ ಯಾರಾದರೂ ಕೇಳಿದರೆ ಮೌನ ಹೇಳುತ್ತೆ, ನಾನು ತೇಜಸ್ವಿ ಅನ್ನುವಂಥ ವ್ಯಕ್ತಿತ್ವದಲ್ಲಿ ಇರಲಿಕ್ಕೆ ಬಯಸ್ತೇನೆ ಅಂತ ಹೇಳಿ. ಸೊ ಅದು ಅವರ ಒಂದು ರೀತಿಯ ಮೌನದ ತವರು ಮನೆ. ಯಾಕಂದರೆ ಮೌನ ಬೇರೆ ಬೇರೆ ಇರ್ತದೆ, ಬೇರೆ ಬೇರೆ ಮೌನ. ಆಸ್ಪತ್ರೆಯ ಆಪರೇಷನ್ ಥಿಯೇಟರ್ ಹೊರಗಡೆ ಮೌನ ಬೇರೆ, ಎಕ್ಸಾಮಿನೇಷನ್ ಹಾಲಿನ ಮೌನ ಬೇರೆ, ಒಂದು ಕೆಟ್ಟ ಭಾಷಣ ನಡೀತಿದ್ದಾಗಿನ ಮೌನ ಬೇರೆ, ಜಗಳ ಆಡುವ ಮೊದಲಿನ ಮೌನ ಬೇರೆ, ಜಗಳ ಮುಗಿದ ನಂತರದ ಮೌನ ಬೇರೆ. ಸೊ ನಾವು ಮೌನ ಅಂದ್ಕೂಡಲೇ ಅಬ್ಸೆನ್ಸ್ ಆಫ್ ಸೌಂಡ್, ಸೈಲೆನ್ಸ್ ಅಂತಂತೀವಿ. ಅಲ್ಲ, ಅದು ಮೌನದಲ್ಲೇ ಕೇಳಬಲ್ಲಂಥ, ಮೌನದಲ್ಲೇ ನಮಗೆ ಅನುಭವಕ್ಕೆ ವೇದ್ಯವಾಗುವಂಥ ಸಂಗತಿಗಳು ಸಾವಿರಾರಿವೆ ಮತ್ತು ಅಪ್ಪಟವಾಗಿ ಮಾನವೀಯವಾಗಿರ್ತವೆ. ಅಂಥ ಮೌನದ ಹರಿಕಾರ ಅವರು. ಆಮೇಲೆ ಅವರು ಪಠ್ಯದ ಆಚೆಗೆ ನಮ್ಮನ್ನು ಬೆಳೆಸಿದರು. ನಮ್ಗೆ ಗೊತ್ತಿಲ್ಲದೆ ಒಂದು ಸಿಲೆಬಸ್ ತಯಾರಾಗ್ಬಿಡ್ತದೆ, ಈ ಥರ ಬರೆದ್ರೆ ಸಾಹಿತ್ಯ, ಇದ್ರ ಮೇಲೆ ಬರೆದ್ರೆ ಸಾಹಿತ್ಯ, ಹಾಗೆ ಬರೆದ್ರೆ ಸಾಹಿತ್ಯ ಅಂತ ಒಂದು ಸಿಲೆಬಸ್ಸು ಪಠ್ಯ ತಯಾರಾಗ್ಬಿಡ್ತದೆ. ನಾವು ಹಾಗೆ ಬರೆಯೋಕೆ ಹೋಗ್ತೇವೆ, ಹೀಗೆ ಬರೆದ್ರೇ ಪ್ರಿಂಟ್ ಆಗುತ್ತೆ ಅಂತ. ಅವರು ಆ ಪಠ್ಯವನ್ನು ಮುರಿದ್ರು. ಯಾಕಂದರೆ ಲೈಫಿಗೆ ಪಠ್ಯ ಇಲ್ಲ, ಲೈಫಿಗೆ ಸ್ಟ್ರಕ್ಚರ್ ಇಲ್ಲ, ಬದುಕು ಅಸಾಹಿತ್ಯಿಕವಾದದ್ದು. ಬದುಕಿಗೆ ಸಾಹಿತ್ಯಕ್ಕೆ ಬದುಕಿಗೆ ಸ್ಟ್ರಕ್ಚರೇ ಇಲ್ಲ.
ನಾವು ಸ್ಟ್ರಕ್ಚರ್ ಕೊಟ್ಟು ಅದನ್ನು ಅರ್ಥ ಮಾಡೋಕೆ ನೋಡ್ತೀವಿ. ಹೇಗೆ ಒಬ್ಬ ಕ್ಯಾಮ್ರಾಮನ್ ಒಂದು ಫ್ರೇಮಲ್ಲಿ ಒಂದು ಒಂದು ಹಿಡಿ ನೋಡ್ ನೋಡ್ತಾನೋ ಹಾಗೆ ಸಾಹಿತ್ಯ ಒಂದು ಕವಿತೆ, ಒಂದು ಕಥೆ, ಒಂದು ಪ್ರಬಂಧ, ಅದು ಒಂದು ಸ್ಟ್ರಕ್ಚರಿನ ಒಂದು ಒಂದು ಐಡಿಯಾ ಇಟ್ಕೊಂಡು ನೋಡುತ್ತೆ ಅಷ್ಟೇ, ಮತ್ತೇನಿಲ್ಲ. It's A fleeting moment. ಅದು ಒಂದು ಕ್ಷಣದಲ್ಲಿ ಒಂದು ನಿರಂತರತೆಯನ್ನು ಹಿಡಿಯುವಂಥದ್ದು, ಒಂದು ಅನಂತವನ್ನು ಕೂಡ ಹಿಡಿಯುವಂಥದ್ದು, ಮತ್ತು ಅದು ಬಹಳ ಸರಳವಾದದ್ದು. ಹೀಗಾಗಿ ಅವರು ಅವ್ರು ಬರೆದ ಯಾವುದೇ ಕೃತಿಗಳನ್ನು ನೋಡಿ ಅವು ಚಾಲ್ತಿ ವಿಷಯಗಳ ಅಲ್ಲ, ಅದು ಅವು ದಿನನಿತ್ಯದ ಒಂದು ಅಧ್ಯಾತ್ಮ ಅವ್ರದ್ದಿದೆ. ನಮ್ಮಲ್ಲಿ ಅಧ್ಯಾತ್ಮ ಅಂದರೆ ಅದು ಕಾಶ್ಮೀರಕ್ಕೆ ಹೋಗಬೇಕು ಅಥವಾ ಕನ್ಯಾಕುಮಾರಿಗೆ ಹೋಗಬೇಕು, ಮತ್ತೆಲ್ಲೋ ಹೋಗಬೇಕು ಅಂತ ಇಲ್ಲ. ಅಧ್ಯಾತ್ಮ ಅನ್ನೋದು ಬಸ್ ಸ್ಟ್ಯಾಂಡಲ್ಲೇ ಸಿಗಬೇಕು ಅಂತ ನಾವು ನಂಬುವಂತೆ ಮಾಡಿದಂಥ ಲೇಖಕ ಅವರು. ಅಧ್ಯಾತ್ಮ ಅನ್ನೋದು ವಿ ಟಿ ಸ್ಟೇಷನ್ನಲ್ಲೇ ಸಿಗಬೇಕು, ಅಧ್ಯಾತ್ಮ ಅನ್ನೋದು ಯಾವುದೋ ಜನರಲ್ ಆಸ್ಪತ್ರೆಯ ಒ ಪಿ ಡಿಯಲ್ಲೇ ಸಿಗಬೇಕು ಅನ್ನುವಂಥ ಒಂದು ಮನುಜ ಲೋಕದ ಕುರಿತ ಬೆರಗನ್ನು ನಮಗೆ ಹಚ್ಚಿದಂಥ ವ್ಯಕ್ತಿಯವರು. ಆಮೇಲೆ ನಾನು ಭಾವನಾ ಅಂತ ಒಂದು ಪತ್ರಿಕೆ ಮಾಡಿದ್ದೆ, ಅದರಲ್ಲಿ ಅವರು ಕಳಿಸ್ತಾ ಇದ್ದೆ. ಅದರಲ್ಲಿ ನನ್ನ ಲೇಔಟ್ಗಳನ್ನು ಅವರು ಇಷ್ಟಪಟ್ಟು ನನಗೆ ಪತ್ರ ಬರೆದಿದ್ರು ಒಂದು ಸಲ, ನನಗೆ ಖುಷಿ ಆಯಿತು. ಆಮೇಲೆ ಅವರು ಮಾಯಾಮೃಗ ಬರೆದಾಗ, ಅವ್ರದ್ದು ಅಲ್ಲ ಮಾಯಾಲೋಕ ಬರೆದಾಗ ಅದರ ಲೇಔಟನ್ನು ಒಂದ್ಸಲ ನೋಡು ಅಂತ ನನಗೆ ಕಳಿಸ್ಕೊಟ್ರು. ಅದು ನನಗೆ ಬಹುಶಃ ನನಗೆ ಸಿಕ್ಕ ಅತ್ಯುತ್ತಮ ನೋಬೆಲ್ ಬಹುಮಾನ ಅಂತ ನಾನು ತಿಳ್ಕೊಂಡಿದ್ದೇನೆ. ಯಾಕಂದರೆ ತೇಜಸ್ವಿ ಅಂತ ಒಬ್ಬ ವ್ಯಕ್ತಿ ತಮ್ಮ ಕೃತಿಯನ್ನು ಒಂದು ಪ್ರಕಟಣೆಗೆ ಮುನ್ನ ಅದರ ಲೇಔಟ್ ಹೇಗಿದೆ ನೋಡು ಅಂತ ನಾನು ಕಳಿಸಿದ್ದು. ಅದರಲ್ಲೂ ಕೂಡ ಹಕ್ಕಿ ಪಕ್ಕಿ ಎಲ್ಲ ಇದ್ ಇದ್ವು. ಬಟ್ ನನಗನ್ನಿಸ್ತು ಆಲ್ರೆಡಿ ತೇಜಸ್ವಿ ಅಂದ್ಕೂಡಲೇ ಹಕ್ಕಿ ಪಕ್ಷಿ ಅಂತ ಒಂದು ಒಂದು ಸ್ಟೀರಿಯೋ ಟೈಪ್ ಆಗಿ ಹೋಗಿದೆ. ತೇಜಸ್ವಿಯರ ಮನುಜಲೋಕ ಅದಕ್ಕೂ ಬೇರೆ ಥರ ಇದೆ, ಒಂದು ಹೊಸ ಲೇಯರ್ ಇದೆ. ಸೊ ಹ್ಯೂಮನ್ ಇಂಟ್ರೆಸ್ಟ್ ಆದಂಥ ಒಬ್ಬ ಆಟೋದಲ್ಲಿ ನಿಂತವರು, ಒಂದು ಮಟನ್ ಶಾಪಲ್ಲಿ ನಿಂತವರು ಅಂತ ತುಂಬ ಚಿತ್ರಗಳು ಅವ್ರ ಹತ್ರ ಇವೆ. ನೀವು ಅದನ್ನು ಸೇರಿಸಿದ್ರೆ ಒಂದು ಇನ್ನೊಂದು ಡೈಮೆನ್ಷನ್ ಬರ್ಬೋದು ಅಂತ ನಾನು ಅವ್ರಿಗೆ ಕೇಳಿದೆ. ಅವರಿಗೆ ಅದು ಸ್ವಲ್ಪ ಕನ್ವಿನ್ಸ್ ಆಗಿ ಕೆಲವು ಚಿತ್ರಗಳನ್ನು ತೆಗೆದು ಅಲ್ಲಿ ಮನುಷ್ಯರ ಚಿತ್ರಗಳನ್ನು ಹಾಕಿದರು. ಅಂದರೆ ಅವರ ಎಸ್ಥೆಟಿಕ್ಸ್ ಬೇರೆ ಇತ್ತು. ಅಂದರೆ ಜೀವನ ಸೌಂದರ್ಯದ ಎಸ್ಥೆಟಿಕ್ಸ್, ಅದು ಮನುಜ ಲೋಕದ ಜೀವನ ಸೌಂದರ್ಯದ ಎಸ್ಥೆಟಿಕ್ಸು. ಅವರ ಎಸ್ಥೆಟಿಕ್ಸನ್ನು ನಮ್ಮ ಶಿವಾರೆಡ್ಡಿ ಅವರ ಅಧಿಕೃತ ಮುಂದಿನ ತಲೆಮಾರಿನ ಒಂದು ಎಸ್ ವಿಸ್ತರಣೆ. ಶಿವಾರೆಡ್ಡಿಯವರು ಪ್ರಕಟ ಮಾಡಿರುವಂಥ ಯಾವುದೇ ಪುಸ್ತಕಗಳನ್ನು ನೋಡಿ, ಅದು ಬರೀ ಕಂಟೆಂಟ್ಗಾಗಿ ನಾವು ಇಷ್ಟಪಡಲ್ಲ. ಅದರ ಕವರ್ ಪೇಜು, ಅದರ ಸ್ಪೇಸು, ಅವರ ಎಲ್ಲ ಥಿಂಗ್, ಅದರ ಮಾರ್ಜಿನ್ ಎಷ್ಟು ಬೇಕು, ಅದು ಅದರಲ್ಲಿ ಒಂದು ದೊಡ್ಡ ಎಸ್ಥೆಟಿಕ್ಸ್ ಇದೆ. ಅದು ಜೀವನ ಸೌಂದರ್ಯಕ್ಕೇ ಸಂಬಂಧಪಟ್ಟಿದ್ದು. ಯಾಕಂದ್ರೆ ನಾವೀಗ ಕೈಯಲ್ಲಿ ಕಂಪ್ಯೂಟರ್ ಇದೆ, ಕೈಯಲ್ಲಿ ಏನೋ ಒಂದು ಏನೋ ಒಂದು ಒಂದು ಒತ್ತು ಬಿಟ್ಟರೆ ಎಲ್ಲ ಚೆಂದ ಆಗುತ್ತೆ. ಈಗ ನೋಡಿ ಹೊಸ ಕವನ ಸಂಕಲನಗಳನ್ನ ನೋಡಿದ್ರೆ ಭಾಳ ಬೇಜಾರಾಗುತ್ತೆ. ಪ್ರತಿ ಪುಟದಲ್ಲೂ ಚಿತ್ರಗಳು, ಯಾಕಂದ್ರೆ ಅದು ರೆಡಿಮೇಡ್ ಸಿಗುತ್ತೆ. ಅದು ಇಲ್ಲಿ ಹೂವು, ಅಲ್ಲಿ ಹಕ್ಕಿ ಇಲ್ಲ. ಒಂದು ಕವನ ಸಂಕಲನಕ್ಕೆ ಅದರ ಬ್ಯೂಟಿ ಬರೋದೇ ಅದರ ಖಾಲಿ ಕಾಗದದಿಂದ. ಸಂಕಲ ಕವನದಲ್ಲಿರೋದು ಒಂದು ಧ್ವನಿ, ಕವನಕ್ಕೆ ಒಂದು ಧ್ವನಿ ಇರ್ತದೆ, ಅದು ಅವ್ಯಕ್ತದಿಂದ ಬರ್ತದೆ. ಆ ಧ್ವನಿಗೂ ಆ ಅವ್ಯಕ್ತದ ಧ್ವನಿಗೂ ಮತ್ತು ಖಾಲಿ ಕಾಗದಕ್ಕೂ ಸಂಬಂಧ ಇದೆ.
ಇಲ್ಲಿದ್ರೆ ನಮಗೆ ಅದೆಲ್ಲ ಒಂದು ಗ್ರೀಟಿಂಗ್ ಕಾರ್ಡ್ ಥರ ಆಗೋಗಿದೆ. ಕವಿತೆಗಳನ್ನು ಸೆಂಟ್ರಲ್ ಅಲೈನ್ಮೆಂಟ್ ಮಾಡ್ತಾರೆ, ಯಾಕಂದರೆ ಒಂದು ಒತ್ತು ಕೂಡಲೇ ಸೆಂಟ್ರಲ್ ಅಲೈನ್ಮೆಂಟ್ ಆಗುತ್ತೆ. ಈ ಮದುವೆ ಮದುವೆ ಇನ್ವಿಟೇಷನ್ ಕಾರ್ಡ್ ಥರ, ಅಂದರೆ ಎಲ್ಲ ಮಧ್ಯ ಮಧ್ಯದಲ್ಲಿ ಅಕ್ಷರಗಳು ಬರ್ತವೆ. ಅದು ತಪ್ಪು, ಯಾಕಂದ್ರೆ ಕವಿ ಬರೆಯುವಾಗ ಅದರ ಪಾಸು ಅದರ ಲಯಕ್ಕನುಗುಣವಾಗಿ ಲೆಫ್ಟ್ ಅಲೈನ್ಮೆಂಟಲ್ಲೇ ಬರೆದಿರ್ತಾರೆ. ಈ ಥರದ ವಿಷಯಗಳಲ್ಲಿ he was very sure, very clear. ಅದಕ್ಕಾಗಿ ಆ ಒಂದು ಎಸ್ಥೆಟಿಕ್ಸ್ ಬಗ್ಗೆ ನನಗೆ ಬಹಳ ಅವ್ರ ಬಗ್ಗೆ ಇಷ್ಟ. ಇನ್ನೊಂದು ಮಾತು ಹೇಳಿ ನನ್ನ ಮಾತು ಮುಗಿಸ್ತೇನೆ, ಯಾಕಂದರೆ ಎಲ್ಲರೂ ಮಾತಾಡಬೇಕು. ಆಮೇಲೆ ನಾನು ಈ ಟಿ ವಿ ಎನ್ನುವಂಥ ವಾಹಿನಿಯ ಸ್ಟಾ ಸ್ಟಾರ್ಟ್ ಆದಾಗ ಇಪ್ಪತ್ತು ವರ್ಷದ ಹಿಂದೆ ನಾನು ಅಲ್ಲಿ ಒಂದು ನಮಸ್ಕಾರ ಅಂತ ಒಂದು ಸರಣಿಯನ್ನು ಮಾಡಿದೆ, ಶುರು ಮಾಡಿದೆ. ಆಗ ಸತ್ಯಮೂರ್ತಿ ಆನಂದೂರು ಅವರು ಕೂಡ ಮಲೆನಾಡಿನವರು, ತೀರ್ಥಹಳ್ಳಿಯವರು, ಕುವೆಂಪು ಮತ್ತು ಕುಟುಂಬದ ಮತ್ತು ತೇಜಸ್ವಿಯವರ ಬಹಳ ಅಭಿಮಾನಿ ಆಪ್ತರು, ಅವರು ನನ್ನ ಜೊತೆಗಿದ್ದರು ಆವಾಗ. ಸೊ ನಾವು ಕುವೆಂಪು ಮೇಲೆ ಒಂದು ಸೀರೀಸು ಮಾಡಿದ್ವಿ ಆವಾಗ, ಆಮೇಲೆ ಮಾಡಿದ್ವಿ. ಮೊದಲು ನಮಸ್ಕಾರ ಅನ್ನೋ ಸೀರೀಸ್ ಮಾಡುವಾಗ ತೇಜಸ್ವಿ ಅವ್ರನ್ನ ಇಂಟರ್ವ್ಯೂ ಮಾಡಬೇಕು ಅಂತ ನನಗನ್ನಿಸ್ತು. ನಾನು ಅವ್ರಿಗೆ ಫೋನ್ ಮಾಡಿದೆ. ಆಗ ಆವಾಗ ನಟರಾಜ್ ಹೊನ್ನವಳ್ಳಿ ಹೇಳ್ದಾಗೇ ಅವರು ಇಲ್ಲ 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 ನಾನು ಹಾಗೆಲ್ಲ ಬರಲ್ಲ, ಹಾಗೆ ಹೇಗೆ ಅಲ್ಲಿ ಬಂದರೆ ನೀವೆಲ್ಲ ಲಿಪ್ಸ್ಟಿಕ್ ಹಚ್ತೀರಾ ಆಮೇಲೆ ಅಂತಂದರು. ನಾನು ಸರ್ ಇಲ್ಲ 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 ನಾನು ಲಿಪ್ಸ್ಟಿಕ್ ಎಲ್ಲ ಹಚ್ಚಲ್ಲ, ನೀವು ಬನ್ನಿ ಅಂತಂದರು. ಸೊ ಆಮೇಲೆ ಬಂದರು ಬಂದರು ಆಮೇಲೆ ಅರ್ಧ ಗಂಟೆ ತುಂಬ ಚೆನ್ನಾಗಿ ಮಾತಾಡಿದ್ರು. ತುಂಬ ಯುವಜನರ ಬಗ್ಗೆ ಅವರಿಗಿರುವಂಥ, ನಮ್ಮಲ್ಲಿ ಒಂದು ಕನ್ವೆನ್ಷನಲ್ ಆದಂಥದ್ದು, ಪ ಪಟ್ಟಣಗಳೆಲ್ಲ ಹಾಳು, ಗ್ರಾಮೀಣವೆಲ್ಲ ಒಳ್ಳೆಯದು ಅನ್ನುವಂಥ ಒಂದು ರೊಮ್ಯಾಂಟಿಸೈಸ್ ಮಾಡುವಂಥ ಒಂದು ಡಿವಿಷನ್ ಇದೆ, ಒಂದು ಸ್ಲಾಟ್ ಹಾಕ್ತೀವಿ ನಾವು. ಅದನ್ನು ಬ್ರೇಕ್ ಮಾಡಿ ಅವರು ಇಲ್ಲ, ಅರ್ಬನೈಸೇಷನ್ ಬೇಕು, ಅರ್ಬನೈಸೇಷನ್ ಆದಾಗಲೇ ಯುವಕರು ನಮ್ಮ ಹಳೆಯ ಮೌಢ್ಯದಿಂದ ಮುಕ್ತರಾಗ್ತಾರೆ ಅನ್ನೋದೆಲ್ಲ ಮಾತುಗಳನ್ನು ಭಾಳ ಚೆನ್ನಾಗಿ ಹಾಡಿದ್ರು ಆಡಿದ್ರು. ಅದಾದ ಒಂದು ಕೆಲವೇ ತಿಂಗಳಲ್ಲಿ ನಾವು ಕುವೆಂಪು ಅವರ ರಸಋಷಿಗೆ ನಮಸ್ಕಾರ ಅನ್ನುವಂಥ ಕಾರ್ಯಕ್ರಮ ಮಾಡಿದ್ವಿ. ಅದಕ್ಕೂ ಕೂಡ ಅವರು ನನಗೆ ಸಜೆಸ್ಟ್ ಮಾಡಿದ್ರು ಯಾರ್ಯಾರನ್ನು ಇಂಟರ್ವ್ಯೂ ಮಾಡ್ಬೋದು ಆಮೇಲೆ ಅಂತ. ಸೊ ಮೂವತ್ತು ಎಪಿಸೋಡ್ ನಾವು ಅದರಲ್ಲಿ ಮಾಡಿದ್ವಿ. ಅದರಲ್ಲಿ ಕಡಿದಾಳ್ ಶಾಮಣ್ಣ ಇದ್ದರು, ಎಲ್ಲರೂ, ಕುವೆಂಪು ಅವರ ಡಾಕ್ಟರ್ ಚಿದಾನಂದ ಗೌಡರಿದ್ದರು, ಕುವೆಂಪು ಅವರ ಮಗಳು ಅವರು ಇಲ್ಲಿದ್ದಾರೆ ಇವತ್ತು, ನನಗೆ ಭಾಳ ಖುಷಿ, ಅವರಿದ್ದರು, ಅವರ ಈಶಾನ್ಯ ಇದ್ಲು, ತೇಜಸ್ವಿ ಅವರ ಮಕ್ಕಳಿಬ್ಬರು ಇದ್ದರು. ಆಮೇಲೆ ಅವರು ಒಂದು ಮಾತು ಹೇಳಿದರು ನನಗೆ. ಅವರು ಮ ಅಂದರೆ ಒಂದು ರೀತಿ ಮಜಾ ಇತ್ತು ಅದು. ನಾನು ಅವರಿಗೆ ಹ್ಯೂಮನ್ ಇಂಟ್ರೆಸ್ಟ್ ಅಂತ ಹೇಳಿದ್ನಲ್ಲ, ಅದೇ ಥರನೇ ಇತ್ತು ಅದು. ನೀನು ಸುಮ್ಮನೆ ಈ ಸಾಯಿ ಮೇಷ್ಟ್ರುಗಳನ್ನೆಲ್ಲ ಕರೆದು ಜನರಿಗೆ ಬೋರ್ ಮಾಡಬೇಡ ಅಂದರು. ನೀನು ನೀನು ಚರ್ಚೆಯಲ್ಲಿ ಎಲ್ಲ ಬರೀ ಮೇಷ್ಟ್ರನ್ನ ಪಂಡಿತರನ್ನ ಕರೆದು ಕುವೆಂಪು ಸಾಹಿತ್ಯದ ಬಗ್ಗೆ ಕೊಡದು ಕೊಡದು ಅವ್ರು ಮತ್ತೆ ಸಾಹಿತ್ಯ ಓದಲೇಬಾರ್ದು, ಹಾಗೆ ಮಾಡಬೇಡ ನೀನು ದಯವಿಟ್ಟು. ಕುವೆಂಪು ಬಗ್ಗೆ ಹ್ಯೂಮನ್ ಇಂಟ್ರೆಸ್ಟ್, ಮಾನವೀಯ ಆಸಕ್ತಿ, ಕುವೆಂಪು ಹೇಗಿದ್ರು, ಅವರು ಹೇಗೆ ಊಟ ಮಾಡ್ತಿದ್ರು, ಹೇಗೆ ವಾಕಿಂಗ್ ಹೋಗ್ತಿದ್ರು, ಜನರ ಹತ್ರ ಯಾವ ಮಾತಾಡ್ತಿದ್ರು ಅಂತ ಮಾಡು ಅಂತ ಹೇಳಿದ್ರು. ಅದು ಕೂಡ ನನಗೆ ಒಂದು ಹೊಸ ಬಾಗಿಲನ್ನು ನನ್ನ ಮನಸ್ಸಲ್ಲಿ ತೆಗೀತು. ಹೀಗಾಗಿ ನನ್ನ ಆ ಇಂಟರ್ವ್ಯೂಗಳಲ್ಲಿ ಕೆಲವು ವಿಷಯಗಳು ನನ್ನ ಮನಸ್ಸಲ್ಲಿ ಉಳಿದಿದ್ದು ಈ ಥರದ ವಿಷಯಗಳೇ. ಉದಾಹರಣೆಗೆ ಕುವೆಂಪು ಅವರಿಗೆ ತಮ್ಮ ಗುಂಗುರು ಕೂದಲ ಬಗ್ಗೆ ತುಂಬ ವ್ಯಾಮೋಹ ಇತ್ತು. ಹೀಗಾಗಿ ಅವರು ಹೇರ್ ಕಟಿಂಗ್ ಮಾಡಲಿಕ್ಕೆ ಕೂತಾಗ ಸೊಸೆಯನ್ನೋ ಅಥವಾ ಮೊಮ್ಮಗಳನ್ನು ಅಲ್ಲಿ ಸೇಫ್ ಸೇಫ್ ಗಾರ್ಡಿಗೆ ಕೂಡ್ಸ್ಕೊಡ್ತಿದ್ರಂತೆ, ಅವನೇನಾದರೂ ಕಟ್ ಮಾಡಿಬಿಟ್ರೆ ಅಂತ ಹೇಳಿ.
ಸೊ ಇದೊಂದು. ಆಮೇಲೆ ಅವರು ವಾಕಿಂಗ್ ಹೋಗುವಾಗ ಒಂದು ದಿವಸ ಚೇಳು, ಪ್ರಭುಶಂಕರ್ ಹೇಳಿದರು, ಚೇಳು ಹಿಡಿತಾ ಇದ್ರಂತೆ ಅಲ್ಲಿ ಒಬ್ಬ ಹುಡುಗ ಪಾಪ ಮಾನಸ ಗಂಗೋತ್ರಿಯಲ್ಲಿ ಕುಕ್ಕರಹಳ್ಳಿ ಕೆರೆ ಹತ್ರ ಚೇಳು ಹಿಡಿತಾ ಇದ್ದ ಅವನು. ಇವರು ಕೇಳಿದ್ರಂತೆ, ಯಾಕಪ್ಪ ಚೇಳು ಹಿಡಿತೀಯಾ ಅಂತ. ಅವ್ರು ಹೇಳಿದಂತೆ, ಚೇಳು ಅಂದರೆ ನಮ್ಮ ಝುವಾಲಜಿ ಲ್ಯಾಬೊರೇಟ್ರಿಗೆ ಅವರಿಗೆ ಎಕ್ಸ್ಪೆರಿಮೆಂಟಿಗೆ ಬೇಕಾಗುತ್ತೆ ಅಂತ ಹೇಳಿದಂತೆ. ಆಗ ಅವ್ರು ಹೇಳ್ತಾರೆ, ನೋಡಿ ನಾವು ಎಂತೆಂಥವರಿಗೂ ಪಿ ಎಚ್ ಡಿ ಕೊಡ್ತೀವಿ, ಎಮ್ ಫಿಲ್ ಕೊಡ್ತೀವಿ, ಏನೇನೋ ಮಾಡ್ತೀವಿ. ಈ ವ್ಯಕ್ತಿ ಪಾಪ ಎಂಥವರ ಸ್ಟಡೀಸಿಗೆ ತುಂಬ ದಾರುಣವಾಗಿ ಆ ಕೈಯೆಲ್ಲ ಕಡಿಸ್ಕೊಂಡು ಚೇಳುಗಳನ್ನು ಹಿಡಿತಾ ಇದ್ದಾನೆ. ಇಂಥವರು ನಮಗೆ ನಮ್ಮ ಕಣ್ಣಿಗೆ ಬೀಳಬೇಕು. ನಮ್ಮ ಯಾರು ಏನೋ ಶಿಕ್ಷಣ ಗಿಕ್ಷಣ ಅಂತಾರಲ್ಲ, ಇವರಿಗೂ ಸರಿಯಾದಂಥ ಒಂದು ಸೌಲಭ್ಯ ಕೊಡಬೇಕು ಅಂತ ಹೇಳಿದ. ಯಾಕಂದ್ರೆ ಅವ್ರಿಗೆ ಆವಾಗ ನಾಲ್ಕಾಣೆ ಸಿಗ್ತಿತ್ತಂತೆ, ನಾಲ್ಕಾಣೆಗಾಗಿ ಅವನು ಒಂದೊಂದು ಚೇಳು ಹಿಡಿತಿದ್ದ ಅವನು. ಈ ರೀತಿಯ ಒಂದಲ್ಲ ಅನೇಕ ಇದು. ಆಮೇಲೆ ಪೇಪರ್ಗಳು ಹಾಗೆ, ಅವರು ಪೇಪರ್ಗಳನ್ನು ಚೇಂಜ್ ಮಾಡ್ತಿದ್ರಂತೆ. ಎರಡು ದಿವಸ ಸಂಯುಕ್ತ ಕರ್ನಾಟಕ, ಎರಡು ದಿವಸ ಪ್ರಜಾವಾಣಿ. ಯಾಕಂದರೆ ಇದರಲ್ಲಿ ಒಳ್ಳೆ ನ್ಯೂಸೇ ಬರ್ತಾ ಇಲ್ಲ, ಪೇಪರ್ ಚೇಂಜ್ ಮಾಡು ಅಂತಿದ್ರಂತೆ. ಅಂದರೆ ಎಲ್ಲ ಪೇಪರಲ್ಲೂ ಅದೇ ನ್ಯೂಸೇ, ಆದರೆ ಅವರಿಗೆ ಒಕ್ಕಣೆಗಳು ಬೇರೆ ಬೇಕಾಗಿತ್ತು. ಈ ರೀತಿ ಅವರು ಹ್ಯೂಮನ್ ಇಂಟ್ರೆಸ್ಟು, ಕಡಿದಾಳ ಶಾಮಣ್ಣನವರು, ತೇಜಸ್ವಿಯವರು, ಇವರೆಲ್ಲ ಕವಿಶೈಲದಲ್ಲಿ ಆಗ ನಮ್ಮ ಕಡಿದಾಳ ಪ್ರಕಾಶ್ ಅವರು ಭಾಳ ನೆರವು ಮಾಡಿದ್ರು ಅಲ್ಲಿ ಆ ಶೂಟಿಂಗಿಗೆ. ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. ಅಲ್ಲಿ ನನಗೆ ಒಂದು ನೆನಪಿದೆ, ಮಧ್ಯಾಹ್ನ ಅವರು ಅಡ್ಡಾದರು. ಅವ್ರದ್ದು ನೀಲಿ ಜೀನ್ಸ್ ಪ್ಯಾಂಟು, ಅವ್ರದ್ದೊಂದು check shirt, light blue sky blue ಹಾಕ್ಕೊಂಡು ಅಡ್ಡಾಗಿ ಸುಮ್ಮನೆ ಇದ್ದರು. ಆಗ ಅಲ್ಲಿ ನಾವು ಎಲ್ಲ ಆ್ಯಂಕರ್ಗಳಲ್ಲ, ಆ್ಯಂಕರ್ ಆ್ಯಂಕರ್ ಅಂದರೆ ಅದು ಇಂಟರ್ವ್ಯೂ ಮಾಡೋರು. ಹೀಗಾಗೇನೋ ಕುರ್ತಾ ಹಾಕಿ ನನಗೇನೋ ಮೇಕಪ್ ಮಾಡ್ತಾ ಇದ್ದ ಒಬ್ಬನು ಅಲ್ಲಿ. ನನ್ನ ನೋಡಿ ಅಲ್ಲಿ ಕೂತಲ್ಲಿಂದ ಮಲಗಿದಲ್ಲಿಂದ ನೋಡಿ, ಏನು ಫಜೀತಿ ಮಾರಯ್ಯ ನಿಂದು ಅಂತ ಹೇಳಿದ್ರು. ಇಲ್ಲಿ ಎಲ್ಲ ಬಂದು ಸಿಕ್ಕಾಕೊಂಡೆ ನೀನು ಅಂತ ಅನ್ನೋ ಥರ ಭಾಳ ಕನಿಕರದಿಂದ ನನ್ನ ಹತ್ರ ನೋಡಿದ್ರು ಅವರು. ಆ ನೋಟವನ್ನು ಕೂಡ ನಾನು ಯಾವತ್ತೂ ಬರೆಯೋದಿಲ್ಲ. ಅಂಥ ಒಂದು ಅದ್ಭುತ ವ್ಯಕ್ತಿ. ಆಯ್ತಲ್ಲ, ಓಕೆ ಓಕೆ. ಸಾಮಾನ್ಯವಾಗಿ ಮಾತಾಡಬೇಡಿ ಅಂತಾರೆ, ಇವರು ಮಾತಾಡಿ ಅಂತಿದ್ದಾರೆ. Thank you. ಯಾಕಂದರೆ ಸಾಹಿತಿಗಳದ್ದೇ ಪ್ರಾಬ್ಲಮ್ಮು, ಶುರು ಮಾಡಿದ್ರೆ ಅದು ನಿಗೋ ನುಡಿಯೋದು ಬಹಳ ಕಷ್ಟ. ಒಂದು ಕಡೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ, ಪೋಡಿಯಂ ಮೇಲೆ ಒಂದು ಲೈಟ್ ಇತ್ತು ಇಲ್ಲಿ, I think ಆಳ್ವಾಸದಲ್ಲಿ ನಾದ ನಾದ ಇದ್ದಾರೆ ಅಲ್ಲಿ, ಅವರೇ ಅದಕ್ಕೆ ಜವಾಬ್ದಾರಿ, ಮಾರಲ್ ರೆಸ್ಪಾನ್ಸಿಬಿಲಿಟಿ ಅಂತ ಕಾಣುತ್ತೆ. ಅವರೊಬ್ಬರು ಹೇಳಿದ್ರು, ನಾವು ಹೋಗ್ಬೇಕಾದ್ರೆ ಸರ್ ಅಲ್ಲೊಂದು ಲೈಟ್ ಇದೆ, ಅದು ಗ್ರೀನ್ ಇರುತ್ತೆ, ಅದು ಹತ್ತು ನಿಮಿಷ ಆದ ಕೂಡಲೇ ಅದು ಯೆಲ್ಲೋ ಆಗುತ್ತೆ, ಆಗ ನೀವು ವೈಂಡ್ ಅಪ್ ಮಾಡಿ ಹದಿನೈದು ನಿಮಿಷ ಆದ ಕೂಡಲೇ ರೆಡ್ ಆಗುತ್ತೆ ಅಂತ. ನಾನಂದೆ, ನಾವು ಸಾಹಿತಿಗಳಪ್ಪ, ಅಂಥದಕ್ಕೆಲ್ಲ ನಮಗೆ ಏನೂ ಇಫೆಕ್ಟ್ ಆಗಲ್ಲ, ಶಾಕ್ ಆಗೋ ಥರ ಏನಾದರೂ ಮಾಡಿ ಅಂತ ಹೇಳಿ ಅಂತ ಹೇಳಿದ್ರು. ಆಗಲೇ ನಾವು ನಿಲ್ಲಿಸೋದು ಭಾಷಣ ಅಂತ ಹೇಳಿ. ಸೊ ಆಮೇಲೆ ನಿಗೂಢತೆ, ಅವರ ಕರ್ವಾಲು ತುಂಬ ಕಷ್ಟ. ಅವಾಗ ನಟರಾಜ್ ಭಾಳ ಚೆನ್ನಾಗಿ ಹೇಳಿದ್ರು, ಅವ್ರ ಕಾದಂಬರಿಗಳನ್ನು ಚಿತ್ರೀಕರಣ ಮಾಡೋದಾಗಲಿ ನಾಟಕ ಮಾಡೋದಾಗಲಿ ಹಾಗೆ ಮಾಡೋಕ್ಕೆ ಹೋಗಬಾರ್ದು ಅದು. ಅದು ಯಾಕೆ ಅಂದರೆ ಅವರು ಅವರ ಕಾದಂಬರಿ ನಾಟಕ ಮಾಡ್ಬೋದಾಗಿದ್ದರೆ ಅವರು ನಾಟಕನೇ ಬರೀತಿದ್ರು, ಸಿಂಪಲ್. ಅಂದರೆ ಆಯಾ ಫಾರ್ಮು ಆ ಅವರ ವ್ಯಕ್ ಏನೋ ಅವರ ಅಭಿವ್ಯಕ್ತಿ ಎಕ್ಸ್ಟೆನ್ಷನ್ ಆಗಿರುತ್ತೆ, ಅದು ವ್ಯಕ್ತಿತ್ವದ ಎಕ್ಸ್ಟೆನ್ಷನ್ ಆಗಿರುತ್ತೆ. ನಾವು ಅದನ್ನು ಮಾಡೋಕ್ಕೆ ಹೋದರೆ ಅದು ಬಹಳ ಕಷ್ಟ. ಸೊ ಕರ್ವಾಲೋ ಕೂಡ ಮಾಡಬೇಕು ಅಂತ ಭಾಳ ಜನ ಪ್ರಯತ್ನ ಪಟ್ಟಿದ್ದಾರೆ, ಅದು ಆಗಲ್ಲ ಅದು. ಯಾಕಂದರೆ ಒಂದು ವಿಶಾಲವಾದಂಥ ಒಂದು ಇದು ಘಟನೆ, ವಿಶಾಲವಾದಂಥ ಒಂದು ಚಿತ್ರ ಅಲ್ಲಿ ಕಣ್ಣು ಮುಂದೆ ಮತ್ತೆ ಬಂದ್ಬಿಡುತ್ತೆ. ಅದೊಂದು ಎಮ್ ಎಸ್ ಕೆ ಪ್ರಭು ಒಂದು ಕತೆ ಬರೆದಿದ್ರು, ಊಹಾಮೃಗ ವಿಜಯ ಅಂತ. ಕೊನೆಗೂ ಊಹೆಯ ಪ್ರಪಂಚ ಅದು. ಪ್ರತಿ ವ್ಯಕ್ತಿಯಲ್ಲೂ ಒಂದು, ಈಗ ಕರ್ವಾಲೋ ಅಂದಾಗ ನಮ್ಮಲ್ಲಿರೋ ಪ್ರತಿ ವ್ಯಕ್ತಿಗೂ ಬರೋ ಚಿತ್ರ ಬೇರೆ, ಅದು ಬಹಳ ಯುನೀಕ್, ಅದೊಂದು ಪರ್ಸನಲ್ ಆದದ್ದು. ಅದಕ್ಕೊಂದು ಸಾಮಾನ್ಯ ಚಿತ್ರವನ್ನು ಖಾಯಂ ಆಗುವಂತೆ ಮಾಡೋದು ದೊಡ್ಡ ಅಪಚಾರ. ಅದನ್ನು ಇವತ್ತು ಚೆನ್ನಾಗಿ ನಟರಾಜ ಹೊನ್ನಳ್ಳಿಯವರು ಭಾಳ ಚೆನ್ನಾಗಿ ಹೇಳಿದರು, ಆಗ ಭಾಳ ಮನಮುಟ್ಟುವಂತೆ ಹೇಳಿದರು. ಹೀಗಾಗಿ ತೇಜಸ್ವಿ ಅವರು ನಮಗೆ ಕೊಟ್ಟಿದ್ದು ಒಂದು ಸಾಮಾಜಿಕ ಋಣದ ಆಚರಣೆ, ಸಾಮಾಜಿಕ ಋಣಾನುಬಂಧದ ಆಚರಣೆ. ಅದು ಬಹಳ ಮಹತ್ವದ್ದು. ಯಾಕಂದರೆ ಇವತ್ತು ತುಂಬ ವಿಚಿತ್ರವಾದ ಕಾಲದಲ್ಲಿದ್ದೇವೆ ನಾವು. ಜಾತಿ, ಧರ್ಮ, ಅದು ಇದು, ಕಸ, ರಾಜಕಾರಣ ಬಂದು ಏಲ್ ಒಟ್ಟು ಒಂದು ಸಮಾಜದ ಒಂದು ಬಾಂಧವ್ಯವೇ ಹೊರಟು ಹೋಗಿದೆ. ಬೇಜಾರಾಗುತ್ತೆ, ತುಂಬ ಬೇಜಾರಾಗುತ್ತೆ. ಆಮೇಲೆ ನಮ್ಮ ಈ ಒಂದು ವಿಕಾಸ ಪಥ ಇದೆಯಲ್ಲ, ಯಾತ್ರ ಬಗ್ಗೆ ಅವರು ಎಷ್ಟೆಲ್ಲ ಪುಸ್ತಕ ಬರೆದಿದ್ದಾರೆ. ಆ ವಿಕಾಸ ಪಥ ನಾನು ಎರಡು ಮೂರು ಕಡೆ ಹೇಳಿದ್ದೀನಿ ಇದು, ಬಟ್ ಯಂಗ್ಸ್ಟರ್ಸ್ ತುಂಬ ಜನ ಇದ್ದೀರಿ, ಅದಕ್ಕಾಗಿ ಹೇಳ್ತಿರೋದು. ವಿಕಾಸ ಪಥ ಅನ್ನೋದು ಹಾವು ಏಣಿ ಆಟ ಇದ್ದ ಹಾಗೆ. ಅದು ಸಹಸ್ರಾರು ವರ್ಷಗಳಿಂದ ಬಂದಿದೆ ಹಾವು ಏಣಿ ಆಟ. ಯಾವುದು ಹಾವುಗಳು, ಯಾವುದು ಏಣಿಗಳು? ಮೂಢನಂಬಿಕೆಗಳು, ಅಸಮಾನತೆ, ಹೆಣ್ಣಿಗೆ ಶಿಕ್ಷಣ ನೀಡಬಾರ್ದು, ಹೆಣ್ಣು ಮಾತಾಡಬಾರ್ದು, ಹೆಣ್ಣು ಕೊನೆಯಲ್ಲೇ ಊಟ ಮಾಡಬೇಕು, ಹೆಣ್ಣು ಉಪವಾಸ ಇರಬೇಕು, ಹಾಂ ಇವೆಲ್ಲ ಜಾತಿ, ಅಸಮಾನತೆ, ಧರ್ಮ, ಅದು ಇದು ಇವೆಲ್ಲ ನಾನಾ ರೀತಿಯ ಅಸಮಾನತೆಗಳು, ಅವೆಲ್ಲವೂ ಕೂಡ ಮೂಢನಂಬಿಕೆಗಳು. ಆದರೆ ಏನು ಚಿಂತನೆ, ಆಮೇಲೆ ಮಾನವೀಯತೆ, ಆಮೇಲೆ ಅಧ್ಯಾತ್ಮ, ಇವೆಲ್ಲ ಅಂದರೆ ಸಮಾನತೆ, ವಿಜ್ಞಾನ, ಸೋಷಿಯಲ್ ಸೈನ್ಸು, ಹ್ಯುಮ್ಯಾನಿಟೀಸ್, ಇವೆಲ್ಲ ಏಣಿಗಳು, ಇವೆಲ್ಲ ಏಣಿಗಳು. ಸೊ ನಮ್ಮ ವಿಕಾಸ ಪಥದಲ್ಲಿ ಒಂದು ಹಾವು ಕಡಿದ್ರೆ ಒಂದು ಏಣಿ ಸಿಕ್ತು ನಮಗೆ, ಮತ್ತೊಂದು ಹಾವು ಕಡಿದ್ರೆ ಮತ್ತೊಂದು ಏಣಿ ಸಿಕ್ತು. ಅಂದರೆ ಹೀಗೆ ಮೇಲೆ ಹೋದ್ವಿ ನಾವು, ಮತ್ತೊಂದು ಯಾವುದೋ ಹಾವು ಕಡೀತು, ಮತ್ತೆ ಕೆಳಗಡೆ ಬಂದ್ವಿ, ಮತ್ತೆಲ್ಲೋ ಮತ್ತೊಂದು ಏಣಿ ಬಂತು, ದಾಸರು ಬಂದರು, ವಚನಕಾರರು ಬಂದರು, ಸಾ ಎಲ್ಲ ಬಂದರು, ಅವರು ಅವೆಲ್ಲ ಏಣಿಗಳಾಗಿ ಬಂದರು ಬಂದರು. ಆದರೆ ಹಾವು ಏಣಿ ಆಟದಲ್ಲಿ ತೊಂಬತ್ಮೂರನೇ ಜಾಗದಲ್ಲಿ ಏನಿರ್ತದೆ? ಒಂದು ದೊಡ್ಡ ಹಾವಿರ್ತದೆ, ಮಹಾ ದೊಡ್ಡ ಹಾವು. ಆ ಹಾವು ಕಚ್ಚಿದರೆ ನಾವು ಹೋಗುವುದು ಸೀದಾ ಶಿಲಾಯುಗಕ್ಕೆ, ಮತ್ತೆ ಅದು ಕೆಳಗಡೆ ಮತ್ತೆ ಹೋಗ್ತೇವೆ ನೂರು ವರ್ಷ ಸಾವಿರ ವರ್ಷದ ಹಿಂದೆ. ಈಗ ನಮ್ಮ ಸಮಾಜವನ್ನು ಆ ಜಾತಿ, ಮತ, ಧರ್ಮ, ಮೂಢನಂಬಿಕೆಗಳ ಅಸಮಾನತೆಯ ಆ ದೊಡ್ಡ ಹಾವು ಕಚ್ಚೋಕೆ ರೆಡಿಯಾಗಿ ನಿಂತಿದೆ. ನಾವು ವಿಶೇಷತಃ ಹೊಸ ತಲೆಮಾರಿನವರು ದಯವಿಟ್ಟು ಎಚ್ಚರಗೊಳ್ಳಿ, ಆ ಹಾವಿಗೆ ದಯವಿಟ್ಟು ಬಲಿಯಾಗಬೇಡಿ. ಆವಾಗ ಮತ್ತೆ ಮೂರು ನಾಲ್ಕು ತಲೆಮಾರು ನಾವು ಹಿಂದೆ ಹೋಗ್ತೀವಿ. ಅಸಂಖ್ಯ ಜನರ ಮನಸ್ಸಲ್ಲಿ ಈ ರೀತಿಯ ಸಂಕುಚಿತವಾದ ವಿಷಯವನ್ನು, ಯಾಕಂದರೆ ಅದರಿಂದ ಬಿಡುಗಡೆ ಆದಾಗಲೇ ನಿಜವಾದ ಬದುಕಿನ ಸಂತೋಷ. ಅದರಿಗೆ ಅದರಿಂದ ಬಿಡುಗಡೆ ಆಗೋದಕ್ಕೆ ಮನುಷ್ಯ ಸಾಹಿತ್ಯ, ಕಲೆ, ಸಂಗೀತ, ನಾಟಕ ಇವುಗಳನ್ನು ಮಾಡಿಕೊಂಡಿದ್ದು. ಆದರೆ ಅದನ್ನೆಲ್ಲ ಮಾಡಿಯೂ ಇವೆಲ್ಲ ಕಸ, ನಾನು ಒಬ್ಬ ಈ ಜಾತಿಯವನು, ಈ ಪಂಗಡದವನು, ಇದಕ್ಕೆ ಸೇರಿದವನು, ಅದಕ್ಕೆ ಸೇರಿದವನು ಅಂದ್ಕೊಂಡ್ರೆ ನಾವು ಕಲೆಗಾರರೂ ಅಲ್ಲ, ನಾವು ಮನುಷ್ಯರೂ ಅಲ್ಲ, ಏನೂ ಅಲ್ಲ.
ಚಿತ್ತಾಲರು ಭಾಳ ಚೆನ್ನಾಗಿ ಒಂದು ಕಡೆ ಹೇಳಿದ್ದಾರೆ, ಯಶವಂತ್ ಚಿತ್ತಾಲರು ಅವರು ಕೂಡ ತೇಜಸ್ವಿಯವರ ವಾರಗೀಯ ಲೇಖಕರೇ. We are not born human, we are born to be human ಅಂತ ಹೇಳಿದ್ದಾರೆ ಅವರು. ನಾವು ಮನುಷ್ಯರಾಗಿ ಹುಟ್ಟಿಲ್ಲ, ನಾವು ಮನುಷ್ಯರಾಗಲು ಹುಟ್ಟಿದ್ದೇವೆ ಹೇಳ್ತಾರೆ ಅವರು. ಆ ಮನುಷ್ಯರಾಗೋದಕ್ಕೆ ಇವೆಲ್ಲ ಉಪಕ್ರಮಗಳು. ಹೀಗಾಗಿ ನಮಗೆ ಸಿಕ್ಕ ದೊಡ್ಡ ಏಣಿ ತೇಜಸ್ವಿ. ಆ ಏಣಿಯಲ್ಲಿ ನಾವು ಹತ್ತಿ ಮೇಲೆ ಬಂದಿದ್ದೇವೆ. ಈ ಹಾವು ಏಣಿ ಆಟದಲ್ಲಿ ಇಂಥ ಹಲವಾರು ಏಣಿಗಳಿವೆ, ಹಲವಾರು ಕನ್ನಡ ಯಾವುದೇ ಕ್ಷೇತ್ರದಲ್ಲಿ ತಗೊಳ್ಳಿ ಏಣಿಗಳಿವೆ, ಮೇಲೆ ಬಂದಿದ್ದೇವೆ. ದಯವಿಟ್ಟು ನಾವು ಮತ್ತೆ ಯಾವ ಹಾವಿನ ಬಾಯಿಗೆ ಬೀಳದೆ ನಮ್ಮ ಆ ಒಂದು ಅವರು ಅವರಿಂದ ನಾವು ಆ ಒಂದು ಸಾಮಾಜಿಕ ಋಣದ ಎಚ್ಚರದಲ್ಲಿ ಮುನ್ನಡೆಯೋದು ನಮ್ಮೆಲ್ಲರ ಜವಾಬ್ದಾರಿ. ಆಮೇಲೆ ಇದೊಂದೇ ಮಾತು ಹೇಳ್ತೀನಿ, ಯಾಕಂದರೆ ಇದು ಅದೇ ಯುವ ಯುವಕರಿಗಾಗಿ ಹೇಳ್ತೀನಿ. ಸಾಮಾಜಿಕ ಋಣ ಅಂದರೆ ಮತ್ತೇನು ಅಲ್ಲಪ್ಪ, ಈಗ ನೀವು ನಾವೆಲ್ಲ ಶರ್ಟ್ ಹಾಕ್ಕೊಂಡಿದ್ದೀವಿ, ನೀವೆಲ್ಲ ಬಟ್ಟೆ ತೊಟ್ಕೊಂಡಿದ್ದೀರಿ, ಇಲ್ಲಿ ಮೈಕ್ ಇದೆ, ನೀವು ಯಾವುದೋ ಕಾರಲ್ಲಿ ಬಂದಿದ್ದೀರಿ, ಇದರಲ್ಲಿ ಬಂದಿದ್ದೀರಿ. ಆ ಎಲ್ಲ ವಸ್ತುಗಳು ಎಷ್ಟೊಂದು ಸಾವಿರ ಭಾಷೆಗಳನ್ನಾಡುವ, ಎಷ್ಟೊಂದು ನಂಬಿಕೆಗಳ, ಎಷ್ಟೊಂದು ರೀತಿ ರಿವಾಜುಗಳ, ಎಷ್ಟೊಂದು ಜಾತಿ ಧರ್ಮಗಳ ಜನರಿಂದ ತಯಾರಾದ ವಸ್ತುಗಳು. ಅದನ್ನು ದಿನ ನಾವು ಮನೆಯಲ್ಲಿ ಉಡ್ತೇವೆ. ಮನೆಯಲ್ಲಿರುವ ಕಿಚನ್ನಲ್ಲಿರುವ ಡಬ್ಬಿಗಳಲ್ಲಿರುವ ದಿನಸಿಗಳು, ನಾವು ನಿಮ್ಮ ಸೋಫಾ ಸೆಟ್ಟು, ನಿಮ್ಗೆಲ್ಲವೂ. ಆ ಈ ಹತ್ತಿ ಯಾವ ಹೊಲದಲ್ಲಿ ಬೆಳೀತು? ಅದು ಉತ್ತರ ಪ್ರದೇಶದಲ್ಲಿ ಬೆಳೀತೋ, ಹೈದರಾಬಾದಲ್ಲಿ ಬೆಳೀತೋ, ಮತ್ತೆಲ್ಲಿ ಬೆಳೀತೋ, ಅಲ್ಲಿಂದ ಅದು ಯಾರು ತಗೊಂಡೋಗಿ ಫ್ಯಾಕ್ಟ್ರಿಗೆ ಕೊಟ್ಟರು, ಅಲ್ಲಿ ಯಾರ್ಯಾರು ಅದನ್ನು ನೇಯ್ದರು, ಅಲ್ಲಿಂದ ಮತ್ತೆ ಯಾವ ಫ್ಯಾಕ್ಟ್ರಿಗೆ ಹೋಯ್ತು, ಅದು ಎಲ್ಲಿ ಬಟ್ಟೆ ಆಯಿತು, ಎಲ್ಲಿ ಅಂದರೆ ಸಾವಿರಾರು ಜಾತಿ ಮತ ಧರ್ಮಗಳ, ಸಾವಿರಾರು ನಂಬಿಕೆಗಳ, ಭಾಷೆ ಉಪಭಾಷೆಗಳ ಜನರ ದುಡಿಮೆಯಿಂದ, ದುಡಿಮೆಯ ಋಣದಲ್ಲಿ ನಮ್ಮ ನಿತ್ಯದ ಜೀವನ ಇದೆ. ಅದನ್ನು ನಾವು ಯಾವತ್ತೂ ಮರಿಬಾರ್ದು. ನಾವು ಅದನ್ನು ಮರೆತು ಯಾರೋ ರಾಜಕಾರಣಿಗಳು ಹೇಳ್ತಿದ್ದಾರಂತೆ ಅವ್ರು ಹೀಗೆ ಇವರು ಹಾಗೆ ಅಂತ ಬೆಳಿಗ್ಗೆ ಎದ್ದು ಮೊಬೈಲಲ್ಲಿ ದ್ವೇಷ ಅಸಹನೆಯ ಸಂದೇಶಗಳನ್ನು ಕಳಿಸ್ತೀವಲ್ಲ, ಇದಕ್ಕಿಂತ ನಿಕೃಷ್ಟವಾದದ್ದು, ಇದಕ್ಕಿಂತ ತುಂಬ ಬೇಸರದ ಸಂಗತಿ ಬೇರೆ ಇಲ್ಲ. ಅದು ಮತ್ತೆ ದಯವಿಟ್ಟು ನಾವು ಆ ಮೊಬೈಲಿನ ದಾಸರಾಗೋದು ಬೇಡ. ಅದು ಯಾವುದಕ್ಕೆ ಬೇಕೋ ಅದಕ್ಕೆ ಇಟ್ಕೊಳ್ಳೋಣ. ಬೆಳಿಗ್ಗೆ ಎದ್ರೆ ಎಲ್ಲ ಕಡೆ ಹೇಳೋದು, ಬೆಳಿಗ್ಗೆ ಎದ್ರೆ ಗುಡ್ ಮಾರ್ನಿಂಗು, ಹಣ್ಣು ಹಂಪಲ, ಮಂಗಳಾರತಿ ಎಲ್ಲ ಕಳಿಸ್ತಾರೆ. ಅದೇ ವ್ಯಕ್ತಿ ಎದುರಿಗೆ ಸಿಗ್ತಾರೆ ನಗುದೇ ಇಲ್ಲ ಅವನು. ಇದೆಂಥ ಶಾಪ ಇದು, ನಾವೇ ನಮಗೆ ಮಾಡಿಕೊಂಡ ಶಾಪ. ನಾನು ಹೇಳ್ತೇನೆ, ನಮ್ಮ ಅಪಾರ್ಟ್ಮೆಂಟಲ್ಲಿ ಇರ್ತಾರೆ ಒಬ್ಬರು, ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಕೂಡಲೇ ಅವ್ರು ಎಲ್ಲಿಂದ ತಯಾರಿಸ್ತಾರೋ ಗೊತ್ತಿಲ್ಲ, ಅವ್ರು ಕಳಿಸ್ತಾರೆ ಒಂದಿಷ್ಟು. ನಾನು ಅವರಿಗೆ, ನೋಡಪ್ಪ ಇದು ನೀವು ಈಗಷ್ಟೇ ಕಳಿಸಿದ್ರಿ ನನಗೆ, ನೀವು ನಾನು ನಿಮಗೆ ನೆಗೆಯಾಡೋದು ನೆಗೆಯಾಡೋದಿಲ್ಲ ಅಂದ್ಕೊಳ್ಳ ಹ್ಞೂ ಅಂತ ಹೇಳಿ ಹೋಗ್ಬಿಟ್ಟ ಅವನು. ಅವನೇ ಬೇರೆ, ಇವನೇ ಬೇರೆ. ಅಂದರೆ ಈ ರೀತಿಯ ಒಂದು ಅಪವಾಸ್ತವದಲ್ಲಿ ಯಾರಿಗೂ ಜನರು ಬೇಡ. ನಿನ್ನೆ ನಾಟಕ ಆಯಿತು ಒಂದು ನಂದು, ಆ ನಾಟಕಕ್ಕೆ ಹೋಗಿದ್ದೆ. ನಾಟಕ ಆದಮೇಲೆ ಜನ ಸಿಕ್ಕಿದ್ರು ಹೊರಗಡೆ. ಅವ ನಾಟಕವನ್ನು ಹೊಗಳಲಿಕ್ಕೆ ಒಬ್ಬ ಯುವ ಯುವಕ ಪಾಪ ಹೇಳ್ತಿದ್ದ, ಸರ್ ಎರಡು ಗಂಟೆ ನಾಟಕ ಸರ್, ಏನು ಸರ್, ಅಯ್ಯೊಬ್ಬ ಒಂದು ರೀಟೇಕ್ ಇಲ್ಲದೆ ಮಾಡಿದ್ರು ಸರ್ ಅಂತ ಅವನು. ಅಂದರೆ ಅವನಿಗೆ ನಾಟಕ ಅನ್ನೋದು ಎರಡು ತಾಸು ಸ್ಟೇಜ್ ಮೇಲೆ ನಡೆಯುವಂಥ ಒಂದು ಪ್ರಕಾರ ಅನ್ನೋದೇ ಗೊತ್ತಿಲ್ಲ ಪಾಪ. ಎಲ್ಲವನ್ನು ಮೊಬೈಲಲ್ಲಿ ನೋಡಿ. ಕೆಲವರು ನನಗೆ ಆ ನಾಟಕದ ಇನ್ವಿಟೇಷನ್ ಕಳಿಸಿದಾಗ ಅವ್ರು ನನಗೆ ಹೇಳ್ತಾರೆ, ಸರ್ ಲೈವ್ ಇದೆಯಾ ಸರ್ ಅಂತ ಹೇಳ್ತಾರೆ.
ನಾಟಕ ಲೈವ್ ಇಲ್ಲದೆ ಮತ್ತೆ ಯಾವ್ದು ಲೈವ್ ಇರೋಕ್ಕೆ ಸಾಧ್ಯಪ್ಪ? ಜೀವಂತ ಜನಗಳು ಬಂದು ಆಡೋದೇ ನಾಟಕ. ಅಂದರೆ ನಿಜ ಜೀವನದಿಂದ ದೂರವಾಗಿ, ಯಾರ್ದೂ ಇಲ್ಲ, ಬೆಳಿಗ್ಗೆ ಪೇಪರ್ ಹಾಕೋನು ಯಾರು ಅಂತ ಗೊತ್ತಿಲ್ಲ, ಹಣ್ಣು ತಂದು ಬೆಳಿಗ್ಗೆ ಏನು ಹಾಲು ತಂದು ಹಾಕೋನು ಮುಖ ಹೇಗಿದೆ ಗೊತ್ತಿಲ್ಲ, ಅವ್ರು ಎಲ್ಲಿಂದ ಬಂದರು ಅಂತ ಗೊತ್ತಿಲ್ಲ. ಪ್ರತಿ ದಿವಸ ಬೆಳಿಗ್ಗೆ ಮೆಜೆಸ್ಟಿಕ್ಕಲ್ಲಿ ಹದಿನೈದು ಸಾವಿರ ಜನ ಹುಡುಗರು ಉತ್ತರ ಕರ್ನಾಟಕದಿಂದ ಅಲ್ಲಿಂದ ಬರ್ತಾರೆ, ಒಂದು ಹೊಸ ಕೆಲಸ ಹುಡ್ಕೊಂಡು ಬರ್ತಾರೆ, ಅದ್ರ ಪರಿಚಯ ಇಲ್ಲ, ಕೂತ್ಕೊಂಡು ಫಾರ್ವರ್ಡ್ ಮಾಡೋದು. ಇಂಥ ಎಲ್ಲ ಅಪಸ್ಮಾರಗಳಿಂದ ಎಚ್ಚರಿಸುವ ಶಕ್ತಿ ತೇಜಸ್ವಿ ಎನ್ನುವಂಥ ಈ ಏಣಿಗಿದೆ. ದಯವಿಟ್ಟು ನಾವು ತೇಜಸ್ವಿಯವರನ್ನು ಓದೋಣ ಮತ್ತು ನಮ್ಮ ದೈನಿಕ ನಮ್ಮ ದೈನಿಕವೇ ನಮ್ಮ ಅಧ್ಯಾತ್ಮ ಎನ್ನುವುದನ್ನು ನಂಬೋಣ ಮತ್ತು ಮನುಜ ಲೋಕದಲ್ಲಿ ಒಂದಾಗೋಣ. ಆಗಲೇ ನಮ್ಮ ಈ ಸಂಯುಕ್ತ ಪಯಣ ಮುಂದಕ್ಕೆ ಸಾಗುತ್ತದೆ. ಈ ಕಾರ್ಯಕ್ರಮ ಹಮ್ಮಿಕೊಂಡಂಥ ಎಲ್ಲರಿಗೂ ನನ್ನ ಅಭಿನಂದನೆಗಳು ಮತ್ತು ಧನ್ಯವಾದಗಳು. ಶಿವಾರೆಡ್ಡಿಯವರಿಗೆ ವಿಶೇಷತಃ ಅವರೊಂದು ವ್ರತದಂತೆ ಒಂದು ಒಂದು ಏನೋ ಏನಂತಾರೆ ಅದಕ್ಕೆ ಉಪಾಸನೆಯಂತೆ ತೇಜಸ್ವಿಯವರ ಕಾಣಿಕೆಯನ್ನು ಹಿಡ್ಕೊಂಡು, ಮಶಾಲನ್ನು ಹಿಡ್ಕೊಂಡು ನಡೀತಾನೇ ಇದ್ದಾರೆ. ಅವರಿಗೂ ಅವರ ಜೊತೆಗಿರುವ ಎಲ್ಲರಿಗೂ ನನ್ನ ವಂದನೆಗಳು ಮತ್ತು ದಯವಿಟ್ಟು ಉಳಿದೆಲ್ಲರಿಗೂ ನನ್ನ ವಂದನೆಗಳು. ನಾನು ಎರಡು ನಿಮಿಷ ಮಾತು ಜಾಸ್ತಿ ಆಡಿದೆ, ಯಾಕಂದ್ರೆ ನನಗೆ ಶಾಕ್ ಹೊಡಿಲಿಲ್ಲ ಅದಕ್ಕಾಗಿ. ಸೊ ದಯವಿಟ್ಟು ಕ್ಷಮಿಸಿ. ಎಲ್ಲರಿಗೂ ನಮಸ್ಕಾರ.